Lokasabha election ಇದೆ.
ಹಾಂ, ಗೊತ್ತು ಬಿಡಿ.
ಈಗ ಮೇನಲ್ಲಿ.
ಗೊತ್ತು ಅಂದ್ವಲ್ಲ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ.
ಗೊ ಎಲ್ಲ ಗೊತ್ತಿದೆ ನಮಗೂ.
ಅವರು ಮುಂದುವರಿಬೇಕಾ?
ದಿನಾ ಟಿ ವಿ ನೋಡಿ.
ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ.
ಖಂಡಿತ ಮುಂದೆ ಬರಿಬೇಕು ಅವರು.
ಖಂಡಿತ ಅವರೇ ಬರಬೇಕು, ಬಿ ಜೆ ಪಿಯವರೇ ಬರಬೇಕು.
ನಮಗೆ ಅವರೇ ಬರ್ಬೇಕು ನಮಗೆ, ಮೋದಿನೇ.
ಖಾತೆದಾರರಿಗೆ ದುಡ್ಡೇ ಬಂದಿಲ್ಲ.
ಯಾರು ನಮ್ಮನ್ನು ಕೇಳಿದ್ರು ಮೋದಿಜಿನೇ ಬರ್ಬೇಕು ನಮಗೆ.
ಕಾರಣ ಅಷ್ಟೊಂದು?
ಯಾಕೆಂದರೆ ನಮ್ಮ ದೇಶ ಉದ್ಧಾರ ಮಾಡ್ತಾ ಇದ್ದಾರೆ, ಹೆಂಗಸರಿಗೆಲ್ಲ ಒಳ್ಳೆ ಇದು ಕೊಡ್ತಾರೆ ಅವರು, ಮರ್ಯಾದೆ ಎಲ್ಲ ಸಿಗ್ತಾ ಇದೆ ಹೆಂಗಸರಿಗೆ. ಬೇರೆಯವ್ರು ಯಾರು ಕಾಂಗ್ರೆಸ್ ಬಂದ್ರಂತೂ ಏನೂ ಸಿಕ್ಕೋದಿಲ್ಲ.
ಹ್ಮ್
ಅದೇ ಹೇಳಿದ್ದು, ಕಾಂಗ್ರೆಸ್ ಬಂದರೆ ಏನೇನೂ ಸಿಕ್ಕಲ್ಲ, ಅವ್ರ ಬಗ್ಗೆ ನಮ್ಗೆ ಇಂಟ್ರೆಸ್ಟೂ ಇಲ್ಲ.
ಅಲ್ಲ, ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ ಅದು?
ಅವ್ರು ಗ್ಯಾರಂಟಿ ಕೊಡದೇ ಇದ್ದರೂ ನಾವು ಮೋದಿಗೆ ಕೊಡೋದು. ನಮ್ಗೆ ಯಾವ ಗ್ಯಾರಂಟಿನೂ ಬೇಡ, ಮೋದಿಜಿ ಬರಬೇಕಷ್ಟೇ.
ಹಾಂ ಸರ್, ನಾವು ಒಬ್ಬರೇ ಉದ್ಧಾರ ಆದರೆ ಸಾಕು.
ಮೋದಿನೇ ಗ್ಯಾರಂಟಿ ಅಂತೀರಾ ನಿಮಗೆ?
ಆ ಮೋದಿಜಿನೇ ಬರಬೇಕು, ನಮಗಿನ್ನೇನು ಗ್ಯಾರಂಟಿನೂ ಅವ್ರು ಕೊಡೋದು ಬೇಡ.
ಹ್ಮ್
ಅವ್ರು ಬಂದರೂ ಸರಿ ನಮಗೆ.
ಕೆಲಸ ಕೊಡ್ಲಿ ಅಂತೀರಾ?
ಯಾವ ಕೆಲಸ, ನಾವು ಯಾವ ಕೆಲ್ಸಕ್ಕೆ ಹೋಗ್ಬೇಕಾಯ್ತು?
ಅಲ್ಲಲ್ಲ, ಜನಗಳಿಗೆ, ಸಿಟಿಸನ್ಸ್.
ಜನಗಳ ಕೆಲಸ ಕೊಟ್ಟು ಉದ್ಧಾರ ಮಾಡ್ತಾಯಿದ್ದಾರೆ ನಮ್ಮ ದೇಶನ, ಅದು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಸರ್, ಅಷ್ಟಿಲ್ಲದೆ ಅವರು ಹತ್ತು ವರ್ಷದಿಂದ ಪ್ರಧಾನಿ ಆಗಿದ್ದಾರಾ ಹೇಳಿ
ಹ್ಮ್
ಯಾರು ಕೇಳಿದ್ರು, ಸಣ್ಣ ಹುಡುಗರು ಕೇಳಿದ್ರು ಟಿ
ಅಲ್ವಾ?
ಹಾಂ
ವಿನಲ್ಲೇ ಹೇಳ್ತಾರೆ ಮೋದಿಜಿ. ನಮ್ಮಮ್ಮ ನಮಗೆ ಕಷ್ಟಪಡ್ತಾಳೆ, ನಮ್ಮ ಅಮ್ಮಂಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂದರೆ ಮೋದಿಜಿ ಅಂತವೆ ಸಣ್ಣ ಮಕ್ಕಳು.
ಹಾಂ ಹೌದೌದು.
ಅಂಥದ್ರಲ್ಲಿ ನಾವು ಹೇಳೋದ್ರಲ್ಲಿ ಏನು ಇದಿದೆ ಹೇಳಿ?
ನೀವು ಸುಮಾರು ಜನ ನೋಡ್ಬಿಟ್ಟಿದ್ದೀರ, ನೀವು ಸುಮಾರು ಪ್ರಧಾನಮಂತ್ರಿಗಳನ್ನೆಲ್ಲ ನೋಡ್ಬಿಟ್ಟಿದ್ದೀರ ದೇಶದಲ್ಲಿ.
ಓ, ಎಲ್ಲರನ್ನೂ ನೋಡಿದ್ದೀನಿ ಬಿಡಿ.
ಹೇಗನ್ಸುತ್ತೆ ಈಗ ಕಳೆದ ಬಾರಿ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರಿದ್ರು,
ಏ ಕಾ ಯಾರೂ ಬೇಕಿಲ್ಲ, ಇವರೇ ಸರಿ ನಮ್ಗೆ.
ಮನಮೋಹನ್ ಸಿಂಗ್ ಅವರ ಆಡಳಿತ ನೋಡಿದ್ದೀರಾ ಹತ್ತು ವರ್ಷ?
ಎಲ್ಲ ರಾಜೀವ್ ಗಾಂಧಿದು ನೋಡಿದ್ದೀನಿ, ಇಂದಿರಾ ಗಾಂಧಿದು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ಈಗ ಕೊನೇಲಿ ಇವ್ರನ್ನ ನೋಡ್ತಾ ಇದ್ದೀವಿ ಅಷ್ಟೇ.
ಅಂದರೆ ಇನ್ನು ನೆಕ್ಸ್ಟ್ ಟರ್ಮ್ಗೆ ಬರಲೇಬೇಕು ಇವ್ರೆ.
ಇವರೇ ಇರ್ಬೇಕು, ಬೇಡ ಅಲ್ಲಿವರೆಗೆ ಇರೋಕ್ಕಾಗಲ್ಲ.
ಅಲ್ಲ, ಇವರು ನರೇಂದ್ರ ಮೋದಿ ಅವರೇ ಬರ್ಬೇಕು ಈಗ ನೆಕ್ಸ್ಟು.
ಅವರೇ ಇದ್ದರೂ ಸರಿ, ನಾವೇನು ಇನ್ನು ನೆಕ್ಸ್ಟ್ವರ್ಗೆ ಇರ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಆಯಿತು ವಯಸ್ಸು ನಮ್ಮದು, ಸೊ ಅವರಿದ್ದರೂ ಸರಿ.
ಈಗ ಮುಂದಿನ ಐದು ವರ್ಷಕ್ಕೆ ನರೇಂದ್ರ ಮೋದಿ ಅವ್ರು ಬಂದರೆ ಒಳ್ಳೇದಾ ಅಥವಾ ಬದಲಾವಣೆ ಆಗ್ಬೇಕಾ, ಬೇರೆಯವ್ರು ಬರ್ಬೇಕಾ?
ಒಳ್ಳೆ
ನರೇಂದ್ರ ಮೋದಿನೇ ಬರಬೇಕು.
ಅವರೇ ಬರಬೇಕು ನಮ್ಗೆ. ಇವ್ರು ಹೇಳಿದ್ದೆ ಅವ್ರಿಗೆ, ಅವರೇ ಬರಬೇಕು.
ಯಾರು ಬೇರೆಯವ್ರು ಬರೋದು ಬರಬಾರ್ದು, ಅವರೇ ಬರಬೇಕು. ನರೇಂದ್ರ ಮೋದಿನೇ ಬರಬೇಕು ಸರ್.
ಹಾಂ,
ನರೇಂದ್ರ ಮೋದಿ ಬಂದರೆ ನಮಗೆ ತುಂಬ ಒಳ್ಳೆಯದು.
ಯಾಕೆ ನರೇಂದ್ರ ಮೋದಿ ಮೆಚ್ಕೊಂಡಿದ್ದೀರಾ ನೀವು?
ನಾವು ನರೇಂದ್ರ ಮೋದಿ ಅಪ್ಪ ಪ್ರಿಯರು ಸರ್ ನಾವು.
ಓ
ಅವ್ರನ್ನ ಬಿಟ್ಟರೆ ಇನ್ಯಾರೂ ಬೇಡ ನಮಗೆ.
ಹಾಂ ಹಾಂ
ಅವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ, ಬಡವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ದೇಶ.
ಆದ್ದರಿಂದ ದೇಶನೆಲ್ಲ ಚೆನ್ನಾಗಿ ನೋಡ್ಕೊತಾರೆ, ಅದೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನರೇಂದ್ರ ಮೋದಿನೇ ಬರಬೇಕು ಸರ್ ನಾವು.
ಅವರು ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಖುಷಿ ಆಯ್ತಾ?
ಓ, ತುಂಬ ಖುಷಿ ಆಗೋಯ್ತು ಸರ್. ಹಬ್ಬ ಹಬ್ಬ ಆದಂಗೆ ಆಗೋಯ್ತು ಊರಲ್ಲೆಲ್ಲ.
ಹಾಂ, ಯಾಕಂದರೆ ಸುಮಾರು ಐನೂರು ವರ್ಷಗಳಿಂದ ಯಾರು.
ಹ್ಞೂ, ತುಂಬ ಖುಷಿ ಆಯಿತು ಸರ್. ಹೌದು, ಕಾಯ್ಕೊಂಡಿದ್ವಿ ಪಾಪ, ಎಷ್ಟು ಜನ ಹೋರಾಡಿದ್ರು, ಎಲ್ಲ ಮಾಡಿದ್ರು.
ಹಾಂ ಹೌದು ಹೌದು. ಹ್ಞೂ
ಒಂದು ಎಲ್ಲರೂ ಬರ್ತಾರೆ, ಈಗ ದರ್ಶನ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಖುಷಿ.
ಹಾಂ ಹೌದು. ತಮ್ಮ ಅಭಿಪ್ರಾಯ ನರೇಂದ್ರ ಮೋದಿ ಅವ್ರು ಬರಬೇಕಾ ಅಥವಾ ಬದಲಾವಣೆ ಆಗಬೇಕಾ?
ನರೇಂದ್ರ ಮೋದಿನೇ ಬರಬೇಕು.
ಯಾಕೆ ಗ್ಯಾರಂಟಿಗಳೆಲ್ಲ ನಿಮ್ಗೆ ಕೊಟ್ಟಿಲ್ವಾ?
ನಮಗೆ ಗ್ಯಾರಂಟಿ ಏನು ನಾವು ನಮಗೇನು
ಸಿದ್ದರಾಮಣ್ಣ ಸಿದ್ದರಾಮಣ್ಣವರೆಲ್ಲ ಗ್ಯಾರಂಟಿ ಕೊಟ್ಟಿದಾರಲ್ಲ, ಬಂದಿಲ್ವಾ ನಿಮಗೆ?
ಏನು ಬರ್ಲಿಲ್ವಲ್ಲ ಸಿದ್ದರಾಮಯ್ಯ.
ಕೊಟ್ಟಿಲ್ಲ, ನಮಗೇನು ಕೊಟ್ಟಿಲ್ಲ ಗ್ಯಾರಂಟಿ ಅವರು.
ಅವ್ರ ಗ್ಯಾರಂಟಿನ ಅವರೇ ಇಸ್ಕೊಳ್ಳಿ.
ನಮಗೆ ಬೇಡ ಈ ಫ್ರೀ ಬಸ್ಸು ಅದೆಲ್ಲ ನಮಗೆ ಬೇಡ.
ಪಾಪ ಫ್ರೀ ಬಸ್ ಮಾಡಿ ಪಾಪ ಈ ಸರ್ಕಾರ ಸಾರಿಗೆ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗೋಗಿದೆ ಗೊತ್ತಾ? ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಗಿದೆ ಸಾರಿಗೆ ವ್ಯವಸ್ಥೆ ಅವ್ರಿಗೆಲ್ಲ. ಫ್ರೀ ಬಸ್ ಮಾಡಿ ನಮಗೆ ಫ್ರೀ ಬಸ್ ಬೇಕಾಗಿಲ್ಲ, ನಾವು ದುಡ್ಡು ಕೊಟ್ಕೊಂಡೇ ಹೋಗೋದು.
ಮೋದಿ ಅವರು ನೆಕ್ಸ್ಟ್ ಟರ್ಮ್ ಬರಬೇಕು ಅಂತೀರಾ ಹಾಗಾದ್ರೆ?
ಖಂಡಿತ ಖಂಡಿತ, ಅವ್ರು ಇರೋದ್ರಿಂದ ನಾವು ಬಚಾವಾಗಿದ್ದೀವಿ, ಇಲ್ದಿದ್ರೆ ಯಾವತ್ತೋ ಹೋಗ್ಬಿಡ್ತಿದ್ವಿ ಬಿಡಿ. ಏನೋ ಅವ್ರು ಇರೋದ್ರಿಂದ ನಾವು ಒಂಚೂರು ಉಸಿರಾಡ್ಕೊಂಡಿದ್ದೀವಿ.
ಅಲ್ಲ, ಮೋದಿ ಅವ್ರನ್ನ ನೀವು ಅಭಿವೃದ್ಧಿ ಮುಖ ನೋಡ್ಕೊಂಡು ಮೆಚ್ಕೊಂಡಿದ್ದೀರಾ ಅಥವಾ ಬೇರೆ ಧರ್ಮ ವಿಚಾರದಲ್ಲಿ ಏನಾದ್ರು ಮೆಚ್ಕೊ
ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ಮೆಚ್ಕೊಂಡಿದ್ದೀವಿ.
ಹ್ಮ್
ಅವ್ರದ್ದು ಇಂಥದ್ದು ಇಲ್ಲ ಅಂತ ಇಲ್ಲ ನಮ್ಗೆ. ಅವರೆಲ್ಲ ಬಾ ವಾಜಪೇಯಿ ಆದಮೇಲೆ ನಮಗೆ ಮೋದಿನೇ ಸರಿ ಅನ್ಸೋದು.
ಹ್ಮ್ ಈಗ ಸುಮಾರು ಪ್ರಧಾನಮಂತ್ರಿಗಳು ನಿಮ್ಮ ಜೀವಮಾನದಲ್ಲಿ ನೋಡಿರೋಂಥ ಪ್ರಧಾನಮಂತ್ರಿಗಳಲ್ಲಿ ಬೆಸ್ಟ್ ಪ್ರಧಾನಮಂತ್ರಿ?
ಅಲ್ಲಿ ಅಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಿಟ್ಟರೆ, ರಾಜ್ ಲಾಲ್ ಬಹದ್ದೂರ್ ಶಾಸ್ತ್ರಿ ವಾಜಪೇಯಿ ಬಿಟ್ಟರೆ ಇವರೇ.
ಹಾಂ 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 ಹಾಂ
ಅವರೆಲ್ಲ ಬಿಟ್ಟೋಗಿದ್ದ ಕೆಲಸ ಇವ್ರು ಮುಗಿಸಿದ್ದಾರೆ ಅಷ್ಟೆ.
ಹ್ಮ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಾರ ಕಾಂಗ್ರೆಸ್ಸಲ್ಲಿದ್ದರು.
ಕಾಂಗ್ರೆಸ್ಸಲ್ಲಿದ್ದರು ಕೆಲಸ ಮಾಡಿದ್ದಾರೆ. ನಮಗೆ ಬೇಕಾಗಿರೋದೇನು ಒಳ್ಳೆ ಆಡಳಿತ, ಜ ನಮ್ಮ ಪಕ್ಷ ಅಲ್ಲ, ನಮಗೆ ಆಡಳಿತ ಒಳ್ಳೇದು ಬೇಕು ಅಷ್ಟೇ.
ಪಕ್ಷ ಅಲ್ಲ.
ಈಗೇನು ನಾವೇನು ಎಲ್ಲರೂ ಹೇಳೋದು ಮೋದಿ ಮುಖ ನೋಡಿ ಕೊಡ್ತಾರೆ ಕೊಡ್ತಾರೆ ಅಂತ, ನಿಜ ಅದು. ಮೋದಿ ಮುಖ ನೋಡೇ ಕೊಡೋದು ಎಲ್ಲರೂ, ಯಾಕಂದರೆ ಅವ್ರು ಅಷ್ಟು ಮಾಡ್ತಾ ಇದ್ದಾರೆ ಕೆಲಸ ಅಲ್ವಾ? ಅದೇ
ಮೋದಿಯವರು ಬರೀ ದುಡ್ಡಿರೋರಿಗೆ ಅಥವಾ ಇನ್ವೆಸ್ಟ್ ಇನ್ವೆಸ್ಟರ್ಸ್ ಮಾತ್ರ ಹೆಲ್ಪ್ ಮಾಡ್ತಾರೆ, ಸಾಮಾನ್ಯ ಜನರಿಗೆ.
ಅದೆಲ್ಲ ಅಲ್ಲ, ಅದು ಇವ್ರು ಹೇಳೋದು ಅಷ್ಟೇ, ಕಾಂಗ್ರೆಸ್ನವ್ರು ಹೇಳೋದು. ಅವ್ರಿಗೆ ಏನಾದ್ರು ಒಂದು ಬೇಕಲ್ಲ ಹೇಳೋಕ್ಕೆ, ಅದಕ್ಕೆ ಒಂದಲ್ಲ ಒಂದು ಹುಡುಕ್ತಾ ಇರ್ತಾರೆ, ಯಾವುದು ಸಿಗ್ತಾ ಇಲ್ಲ ಅಷ್ಟೇ ಅವರಿಗೆ.
ಹ್ಮ್ ಹ್ಮ್ ಅಂದ್ರೆ ಓವರ್ ಆಲ್ ನೋಡೋದಾದ್ರೆ ಮೋದಿ ಬೆಟರ್ ಅಂತೀರಾ?
ಖಂಡಿತ ನಮಗೇನು ಹೊರದೇಶದವರಿಗೂ ಅವರೇ ಬೇಕಾಗಿದ್ದಾರೆ, ನಾವೊಬ್ಬರೇ ಅಲ್ಲ ಅಲ್ವಾ?
ಹ್ಮ್
ಪ್ರಪಂಚಕ್ಕೆ ಅವರೆಲ್ಲರಿಗೂ ಬೇಕಾದವರಾಗಿದ್ದಾರೆ. ಇನ್ನು ಅವ್ರಿಗೆ ಬೇಕಾದವ್ರು ಆದಮೇಲೆ ನಮ್ಮದೊಂದು ಏನು ಕೇಳೋದು, ನಮಗೂ ಬೇಕೇ ಬೇಕು, ಮೋದಿನೇ ಬೇಕು ನಮಗೆ.
ಎಪ್ಪತ್ತೈದು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ತಗೋಬೇಕು ಅಂತ ಹೇಳಿದಾರಲ್ಲ, ಈಗ ಇವ್ರಿಗೆ ಎಪ್ಪತ್ತ ಮೂರು ಆಗೋಯ್ತು, ಏನ್ ಮಾಡ?
ಹೇಳಿದ್ದಾರೆ, ಆಯಿತು. ಆದರೂ ಒಳ್ಳೆ ಸರ್ಕಾರ ಕೊಡೋದ್ರಿಂದ ಇರಲಿ ಬಿಡಿ, ನಮ್ಮ ಆಯುಷು ಅವರಿಗೆ ಕೊಡಲಿ ದೇವರು ಅಂತ ಬೇಡ್ಕೊಳ್ಳ.
ಹ್ಮ್ ಆರೋಗ್ಯವಾಗಿದ್ದಾರೆ ಇರ್ಲಿ ಅಂತೀರಾ?
ಖಂಡಿತ ಖಂಡಿತ, ಅವ್ರ ಕೈಯಲ್ಲಿ ಆಗೋವರೆಗೂ ಇರಲಿ ಅಷ್ಟೆ.
ಹಾ ಹಾ ಅವ್ರಿಗೆ ಆಡಳಿತ ನಡೆಸುವಂತ ಕ್ಷಮತೆ ಇದೆ.
ಖಂಡಿತ ಇದೆ, ನೋಡಿದ್ರೆ ಗೊತ್ತಾಗಲ್ವಾ? ಖಂಡಿತ ಇದೆ.
ಅಷ್ಟೇ ಕ್ಷಮತೆ ಇರೋರು ಇನ್ನೂ ಇಬ್ರಿದ್ದಾರೆ,
ಇನ್ನೂ ಇದೆ. ಹಾಂ
ಹಾ
ಅವ್ರು ಮುನ್ನಡೆಸ್ತಾರೆ ಬಿಡಿ, ಯೋಚನೆ
ಹಾಂ ಅಷ್ಟೇ,
ಯಾರು?
ಮಾಡಬೇಡಿ.
ಹೌದು.
ಅಮಿತ್ ಶಾ ಇದ್ದಾರೆ, ಅವ್ರು ನಡೆಸ್ತಾರೆ ಬಿಡಿ, don't worry.
ಅಮಿತ್ ಶಾ ಇದ್ದಾರೆ, ಆಮೇಲೆ ಇವರಿದ್ದಾರೆ,
ಹ್ಮ್ ಅವರೆಲ್ಲ ತಯಾರಾಗಿದ್ದಾರೆ, ಅವ್ರ
ಬಿಜೆಪಿನಲ್ಲಿ ಸಾಕಷ್ಟು ಜನ ಇದ್ದಾರೆ.
ಬೇಕಾದಷ್ಟು ಜನ.
ಗರಡಿನಲ್ಲೇ ತಯಾರಾಗಿರೋರು, ಅವರು ಅದೇ ಧ್ಯೇಯೋದ್ದೇಶ ಇರೋರು. ಆ ಭರವಸೆ ನಾವು ಇಟ್ಕೊಂಡಿದ್ದೀವಿ.
ಅಲ್ಲ ಮೋದಿ ಅದೇ
ಓ ಇಲ್ಲ, ಕೈ ಬಿಡಲ್ಲ ನಮ್ಗಳನ್ನ, ದೇಶದ ಜನತೆನ, ಇನ್ನೊಬ್ರು ಹುಟ್ಟು ಬಂದೇ ಬರ್ತಾರೆ.
ಅಂಥವ್ರು ಎಷ್ಟು ಜನ ಇದ್ದಾರೆ ಅಲ್ಲಿ.
ಹ್ಮ್
ಜೈಶಂಕರ್ ಇದ್ದಾರೆ, ಇವರಿದ್ದಾರೆ, ತುಂಬ ತುಂಬ ಜನ.
ಯೋಗಿ ಇದ್ದಾರೆ, ಯೋಗಿ ಇದ್ದಾರೆ ಯು ಪಿ.
ಹಾಂ,
ಹಾ, ಅವ್ರ ಮೇಲೆ ನಮಗೆ ಭಾರಿ ಭರವಸೆ ಇದೆ, ಮುನ್ನಡೆಸ್ತಾರೆ ಅಂತ.
ಆದ್ದರಿಂದ ನಾವು ಉಳ್ಕೊಂಡಿದ್ದೀವಿ ಹಿಂದೂಗಳು.
ಹಿಂದೂಗಳು ಹ್ಮ್ ನಾವು ಹಿಂದೂ ರಾಷ್ಟ್ರದಲ್ಲಿ ಇದ್ಕೊಂಡು ನಾವು ಹಿಂದೂಗಳು ಅಂತ ಹೇಳ್ಕೊಳಕ್ಕೆ ನಮ್ಮನ್ನ ನಾವು ಇರುವಿಕೆನೆ ಮರ್ತ್ಬಿಟ್ಟಿದ್ವಿ, ನಮ್ಮ ಧರ್ಮನೇ ಮರ್ತ್ಬಿಟ್ಟಿದ್ವಿ.
ಖಂಡಿತ, ಇಲ್ದಿದ್ರೆ ಯಾ
ಜೋರಾಗಿ ಮಾತಾಡಕ್ಕೆ ನಮ್ಗೆ ವಾಯ್ಸ್ ಇರಲಿಲ್ಲ. ಇವಾಗ ಅಟ್ಲೀಸ್ಟ್ ನಾವು ಹಿಂದೂ ಅಂತ ಹೇಳ್ಕೊಬೋದು ಅಷ್ಟೆ.
ಧೈರ್ಯವಾಗಿ
ಆದ್ರೂ ಒಂದು
ಖಂಡಿತ ಖಂಡಿತ.
ಸ್ವಾಭಿಮಾನದಿಂದ ಬದುಕಕ್ಕೆ ಒಂದು ಅವಕಾಶ ಆಗಿದೆ ನಮಗೆ.
ಹಾ ಹಾ
ಹಾಂ
ಅವ್ರು ಇಲ್ದಿದ್ರೆ ನಾವು ಎಲ್ಲಿ ಮೂಲೆಯಲ್ಲಿ ಸೇರ್ತಿದ್ವೋ ಏನೋ.
ಹೌದು.
ಈ ಕಾಂಗ್ರೆಸ್ನವ್ರಿಗೆ ಕೈ ಕೊ ಕೈಯಲ್ಲಿ ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಛಿದ್ರ.
ಸರ್, ತಮ್ಮ ಹೆಸರು?
ಸುಬ್ಬನಾಯಕ ಕಳದ.
ಯಾವೂರು ಸರ್? ಸರ್, ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಹತ್ತು ವರ್ಷ ಮಾಡಿದ್ರು.
ಹ್ಞೂ ಅಂತ
ಈಗ ಮತ್ತೆ ಅವರೇ ಮುಂದುವರಿಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಏನು ಹೇಳೋಕ್ಕಾಗಲ್ಲ, ಜನ ಅಭಿಪ್ರಾಯ, ನಾವೇನು ಹೇಳೋಕ್ಕಾಗಲ್ಲ.
ಅವರು ಅಲ್ಲ, ನೀವು ಹತ್ತು ವರ್ಷ ನೋಡಿದಿರ, ಓಟ್ ಹಾಕಿದಿರಲ್ವಾ? ಲಾಸ್ಟ್ ಇಯರ್ ಹಾಕಿದ್ರಿ, ಅದ್ರ ಹಿಂದಿನ ಹಾಂ ಸರಿನೂ ಹಾಕಿದ್ರಿ.
ಹಾಕಿದ್ವಿ, ನಾವು ನೋಡಿದ್ದೀವಿ, ಹಾಕೋದು
ಬದಲಾವಣೆ ಆಗ್ಬೇಕಾ ಅಥವಾ ಏನಾರು ಅವರೇ?
ಬದಲಾವಣೆ ಆಗ್ಬೋದು, ಹೇಳೋಕ್ಕಾಗ ಸರ್, ಹಂಗೆ ಅಂತ ಹೇಳೋಕ್ಕಾಗಲ್ಲ. ನಮ್ಮಿಂದ ಒಬ್ಬರಿಂದ ಎಲ್ಲ ಅಂದ್ರೆ ಹೇಳ್ಬೇಕು.
ಅದೇ ಈಗ ಸ್ವಲ್ಪ ಈಗ ರಾಮ ಮಂದಿರ ಬೇರೆ ನಿರ್ಮಾಣ ಮಾಡೋರೆ, ಅದರಿಂದ ಏನಾದರೂ
ನಿಜ ನಿಜ ಮಾಮೂಲಿ ಮಾಡಿ ಯಾವುದು.
ಅಥವಾ ಅಥವಾ ಕಾಂಗ್ರೆಸ್ ಅವರೇ ಬರ್ಬೇಕಾ?
ಹಾಂ, ಅದೇನು ಹೇಳೋಕ್ಕಾಗಲ್ಲ ಸರ್, ನಮ್ಮದೇ ಹೇಳೋಕ್ಕಾಗುತ್ತೆ.
ಕಾಂಗ್ರೆಸ್ ಅವರು ಹತ್ತು ವರ್ಷ ಇದ್ದರು ಮೊದಲು, ಅವ್ರದ್ದೇ ಪರವಾಗಿಲ್ವಾ?
ಆಯಿತು. ಹಾಂ,
ಅಥವಾ ಈಗ ಇವರು ಹತ್ತು ವರ್ಷ ಮಾಡಿದ್ರು, ಇವ್ರದ್ದು ಪರವಾಗಿಲ್ವಾ?
ಹ್ಞೂ, ನಿಜ.
ಇಬ್ರು ಹತ್ತತ್ತು ವರ್ಷ ಆಯ್ತಲ್ಲ.
ಆಯ್ತು ಆಯಿತು, ಎರಡು ಎರಡಕ್ಕೂ ಸಮ ಇದೆ, ಎರಡು ಸಮ ಇದೆ, ಏನಿಲ್ಲ
ಹಾಂ, ಈಗ ಏನಾದ್ರು ಬದಲಾವಣೆ ಏನಾದ್ರು ಬಯಸ್ತಾರ?
ಹೇಳೋಕ್ಕಾಗಲ್ಲ ಸರ್. ಜನ ಅಭಿಪ್ರಾಯ ನಮಗೆ ನಮಗೆ ಹೇಳೋಕ್ಕಾಗಲ್ಲ.
ನೀವು ಓಟ್ ಹಾಕ್ತಿರಲ್ವ?
ಹಾಕ್ತೀವಿ ಸರ್, ಓಟ್ ಇಲ್ಲದೆ ಇರೋಕ್ಕಾಗತ್ತಾ?
ಹಾಂ, ಯಾರು ಬಂದರೆ ಅನುಕೂಲ ಆಗುತ್ತೆ?
ಯಾರು ಯಾವುದು ಹೇಳೋಕ್ಕಾಗಲ್ಲ ಸರ್, ಯಾರು ಬರ್ತದೆ ಇಲ್ಲೇ ಮೈಸೂರು, ಮೈಸೂರು ಸ್ವಲ್ಪ
ಇಲ್ಲಿ ಈ ಕ್ಷೇತ್ರದಲ್ಲಿ ಯಾರು ನಿಲ್ತಾ ಇದ್ದಾರೆ? ಮೈಸೂರು ಅಂದರೆ ಈಗಿರೋರು ಪ್ರತಾಪ್ ಸಿಂಹ ಅಲ್ಲಿ ಅಲ್ಲಿ ಹೇಗಿದೆ ಅವ್ರ ವರ್ಚಸ್ಸು?
ಪ್ರದರ್ಶನ. ಹ್ಞೂ, ಪರವಾಗಿಲ್ಲ.
ಚೆನ್ನಾಗಿದೆ, ಮುಂದೆ ಅವರೇ ಬರಬೇಕು.
ಹಾಂ,
ಬೇರೆ ಈ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕಾಂಗ್ರೆಸ್ಸಿಂದ ಯಾರೂ ಇಲ್ಲ ಸರ್?
ಗೊತ್ತಿಲ್ಲ ಸರ್ ನಮಗೆ.
ಸಿದ್ದರಾಮಯ್ಯನವ್ರ ಮಗ ನಿಲ್ತಾ ಇದ್ದಾರೆ.
ಹಾಂ, ಮಾ ನಿಜ ಒಳ್ಳೆಯ ಪಾರ್ಟಿ ಅವರು, ಒಳ್ಳೆ ಒಳ್ಳೆ ಇರುತ್ತೆ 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 ಬಿಡಿ, ಎಲೆಕ್ಷನ್ ಅಂದರೆ ಇದೇ ಇರುತ್ತೆ.
ಹಾಂ, ಅದಕ್ಕೇನೆ ಹೇಳೋದು ಕಾಂಪಿಟೇಷನ್ ಇದೆಯಾ ಅಂತ. ಹಾಂ, ಈ ಕಾಂಗ್ರೆಸ್ಸಿಂದ ಒಳ್ಳೆ ಕ್ಯಾಂಡಿಡೇಟ್ ಬಂದರೆ
ಯಾವ್ದು ಯಾವ್ದು ಹಾಕ್ತೀವಿ, ಎರಡು ಆಸೆ.
ಎರಡಕ್ಕೂ ಹಾಕೋಕ್ಕಾಗಲ್ವಲ್ಲ, ಯಾವ್ದಾರ ಒಂದಕ್ಕೆ ಹಾಕ್.
ಆ ಒಂದಕ್ಕೆ ಹಾಕ್ಬೇಕು, ಅದು ಏನು ಮಾಡೋದು, ಹಾಕ್ಲೇಬೇಕಲ್ಲ, ಇದು ಇಲ್ಲ.
ಸರ್ ತಮ್ಮ ಹೆಸರು?
ಸರ್ ಶ್ರೀನಿವಾಸ್ ಅಂದ್ಬಿಟ್ಟು.
ಯಾವ ಊರು ಸರ್?
ಸರ್ ನಾವು ಇಲ್ಲೇ ಪಕ್ಕ ನಂಜನಗೂಡು ಪಕ್ಕ ಹೊಸಳ್ಳಿ.
ಹೊಸಳ್ಳಿ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವರೇ ಮುಂದುವರಿಬೇಕಾ ಅಥವಾ ಬದಲಾವಣೆ ಆಗ್ಬೇಕು?
ಕೇಂದ್ರದಲ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಲ್ಲ, ಕೇಂದ್ರದಲ್ಲಿ ಇರೋಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಎಲ್ಲೆಲ್ಲೂ ಬರಬೇಕು.
ಜಾಸ್ತಿ ಹೇಳ್ಬೇಡಿ, ಅವ್ರು ಜಾಸ್ತಿ ಹೇಳ್ತಾ ಇದ್ದಾರೆ.
ಮುಂದೆ ಕಾಂಗ್ರೆಸ್ಸೇ ಮೊದಲು ಯಾವ ರೀತಿ ಇತ್ತು ಹಿಂದೆಲ್ಲ ಇದರಲ್ಲಿ ಈ ಇಂದಿರಾ ಗಾಂಧಿ ಅಮ್ಮ ಇದ್ದ ಟೈಮಲ್ಲಿ ಹೆಂಗಿತ್ತು ಅದೇ ಥರ ಆಧಿಕ ಬಂದು ಆ ಥರ ಅಧಿಕಾರ ನಡೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮಲ್ಲಿರೋ ಇದೊಂದು.
ಹಾಂ ಹಾಂ.
ಇಲ್ಲಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇದ್ರಲ್ಲಿ ಮಾತ್ರ ಕಾಂಗ್ರೆಸ್ಸೇ ಬರಬೇಕು.
ಚಂದ್ರನ್ ಕೇಳಿ ಚಂದ್ರನ್.
ಕಾಂಗ್ರೆಸ್ ಬಂದರೆ ಜನಕ್ಕೆ ಒಳ್ಳೆ ಉಪಯೋಗ ಆಗೋದು ಅಂತ ನನಗೆ. ಅವ್ರು ಏನೇ ಮಾಡಲಿ ಏನೇ ಬಿಡಲಿ, ಕಾಂಗ್ರೆಸ್ಸೇ ಬರಬೇಕು ಅಷ್ಟೇ.